Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಕ್ಲಾಸ್ ಏಯ್ಟಲ್ಲಿ ನಾನು ಇವಾಗ ಏನು ತೋರಿಸ್ಕೊಡ್ತಾ ಇದ್ದೀನಿ, Zigzag stitch ನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ <coughs> ನೋಡೋಣ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಡಿ, ಈ ರೀತಿ ಗೆರೆಯನ್ನು ಹಾಕಬೇಕು. ಹಾಕೊಂಡಾದಮೇಲೆ ಇದನ್ನು ನಾನು ಜರಿ ಥ್ರೆಡ್ಡಲ್ಲೇ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಜರಿ ಥ್ರೆಡ್ಡಲ್ಲೇ ಪ್ರಾಕ್ಟೀಸನ್ನು ಮಾಡಿ ನೀವು. ನಂತರ ಇದೇ ಡಿಸೈನ್ಸ್ಗಳನ್ನು ನಾನು ನಿಧಾನವಾಗಿ ಕಲೀರಿ, ಚೆನ್ನಾಗಿ ಕಲೀರಿ ಒಂದೇ ಸತಿ ಅಂತ ಹೇಳ್ತಾ ನೋಡಿ ಈಗ ನಾಟ್ ಹಾಕೊಂಡಿದ್ದೀನಿ. ನಾಟನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಈಗ ಇಲ್ಲಿ ಎಳ್ಕೋಬೇಕಾಗುತ್ತೆ. ಈ ರೀತಿ ಎಳ್ಕೊಂಡಾದಮೇಲೆ ನೋಡಿ ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ಇಲ್ಲಿಗೆ ಈ ಏನು ಗೆರೆ ಇದೆ ಅಲ್ಲಿಗೆ ಒಂದು ಲಾಕ್, ಪುನಃ ಅಲ್ಲೊಂದು ಪುಟ್ಟ ಲಾಕ್ ಮಾಡಬೇಕು. ನೋಡಿ ಆಯ್ತಲ್ವಾ? ಈಗ ಜಾಸ್ತಿ ಅಗಲ ಆದರೂ ಚೆನ್ನಾಗಿರಲ್ಲ, ಇಲ್ಲಿಗೆ ಎಳ್ಕೊಂಡು ಇಲ್ಲೊಂದು ಲಾಕನ್ನು <coughs> ಮಾಡ್ಕೊಳ್ಳೋಣ. ಪುನಃ ಇಲ್ಲಿಂದ ನೋಡಿ ಕಾಣ್ತಾ ಇದೆಯಾ ನಿಮಗೆ? ನೋಡಿ, ಇದನ್ನು ಈ ಡಿಸೈನ್ಸ್ ಎಲ್ಲ ಸಿಲ್ಕ್ ಥ್ರೆಡಲ್ಲೇ ಮಾಡಬೇಕು. ನಿಮಗೆ ಫಸ್ಟು ಇದರಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಂತರ ನಾನು ಸಿಲ್ಕ್ ಥ್ರೆಡಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಈ ರೀತಿ ಹಾಕಬೇಕು. ಹಾಕೊಂಡು ಪುನಃ ಇದು ಮೇಲ್ಗಡೆ ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿ ಒಂದು ಪುಟ್ಟ ಲಾಕು, ಪುಟ್ಟ ಲಾಕ್ ಮಾಡಬೇಕು, ದೊಡ್ಡದು ಬೇಡ. ಈಗ ಪುನಃ ಅಷ್ಟೇ ಡಿಸ್ಟೆನ್ಸ್ಗೆ ನಾವು ಇನ್ನೊಂದು ಚೈನ್ ಸ್ಟಿಚ್, ಇದು ಬೇಸಿಕ್ ಚೈನ್ ಸ್ಟಿಚ್ ಥರನೇ ಇರೋದು. ನೋಡಿದ್ರಲ್ಲ, ಅಬ್ಸರ್ವ್ ಮಾಡಿ. ನೀವು ಯಾವುದೇ ಡಿಸೈನ್ ಮಾಡಿ ಅಲ್ಲೆಲ್ಲ ಚೈನ್ ಸ್ಟಿಚ್ ಆ್ಯಡ್ ಆಗಲೇಬೇಕು, ಅದಿಲ್ಲ ಅಂದರೆ ಆರಿ ವರ್ಕ್ ಡಿಸೈನೇ ಇಲ್ಲ. ನೋಡಿ, ಇದನ್ನು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಇದು ಪ್ಲೈನ್ Zigzag stitch. ಈಗ ಇನ್ನೊಂದು ಡಬ್ಬಲ್ ಜಿಗ್ ಡಬ್ಬಲ್ Zigzag ಸ್ಟಿಚ್ಚನ್ನು ನಾನು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದಲೇ ತಗೊಳ್ಳೋಣ, ಪುನಃ ಇಲ್ಲಿಗೆ ಲಾಕ್ ಮಾಡ್ತೀನಿ ನಾನು. ಇದು ಇಷ್ಟು ಮಾಡಿದ್ರೆ ಒಂದೇ ಸಿಂಗಲ್ Zigzag stitch ಆಗುತ್ತೆ. ಈಗ ನೋಡಿ, ಇದನ್ನು ನಾನು ಡಬ್ಬಲ್ ಮಾಡ್ತೀನಿ. ಇಲ್ಲೇ ನಾನು ಇಲ್ಲೇ ತೋರಿಸ್ಕೊಟ್ಬಿಡ್ತಾ ಇದ್ದೀನಿ. ಇಲ್ಲಿಗೆ ಒಂದು ಲಾಕ್, ನೋಡಿ, ಇಲ್ಲಿಗೆ ಒಂದು ಲಾಕ್, ಪುನಃ ಇಲ್ಲಿಗೆ ಮಧ್ಯಕ್ಕೆ. ಈ ಡಿಸೈನು ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂದರೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪುನಃ ಇಲ್ಲಿಗೆ ಒಂದು ಲಾಕ್, ಪುನಃ ಮಧ್ಯಕ್ಕೆ, ಅದಕ್ಕೂ ಇದಕ್ಕೂ ಮಧ್ಯೆ ಏನು ಡಿಸ್ಟೆನ್ಸ್ ಇದೆ ನೋಡಿ, ಇಲ್ಲಿ ಮಧ್ಯಕ್ಕೆ ಏನಿದೆ ಅಲ್ಲಿ ಸ್ಟಿಚ್ಚು. ಇದನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅದನ್ನು ಮಾಡಿ ನಾನು ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಪಾಯಿಂಟ್. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಪಾಯಿಂಟ್. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಪಾಯಿಂಟು. ಇದನ್ನು ಈ ರೀತಿ ಎಳ್ಕೊಳ್ಳೋಣ. ಈ ರೀತಿ ಎಳ್ಕೋಬೇಕು. ಪುನಃ ಇಲ್ಲಿಗೆ ಒಂದು ಲಾಕ್ ಮಾಡಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಾಣಿಸ್ತಾ ಇದೆಯಾ ಡಿಸೈನು? ಇಲ್ಲಿಂದ ಎರಡರ ಮಧ್ಯದಲ್ಲಿ ಒಂದು ಲಾಕ್, ಪುನಃ ನೋಡಿ ಇಲ್ಲಿಂದ ಇಲ್ಲಿಗೆ ಒಂದು ಲಾಕ್, ಇಲ್ಲಿಗೆ ಒಂದು ಕಂಪ್ಲೀಟ್ ಡಿಸೈನ್ ಜಿಗ್ಜಾಗ್. ಎರಡು ಡಬಲ್ ಡಿ ಜಿಗ್ಜಾಗು ತೋರಿಸಿದ್ದೀನಿ, ಮತ್ತು ಸಿಂಗಲ್ಲು ಮೊದಲೇ ನೋಡಿದ್ರಲ್ಲ ಸಿಂಗಲ್ಲು. ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಎಂಡ್ ನಾಟು ಮತ್ತು ಸ್ಟಾರ್ಟ್ ನಾಟು ತುಂಬಾ ಮುಖ್ಯ ಅಂತ ನಾನು ಹೇಳಿದ್ದೀನಿ, ಅದನ್ನು ನೀವು ಮರಿಬಾರ್ದು. ಕಾಣಿಸ್ತಾ ನಿಮಗೆ? ಈಗ ನೋಡಿ ಕಾಣಿಸ್ತು ಅಂತ ಅನ್ಕೊತೀನಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಇದನ್ನು ಏನಂತಾರೆ ಹೇಳಿ, ಇದು Zigzag stitch. ಇದನ್ನು ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇಲ್ಲಿಂದ ನಾಟ್ ಹಾಕಬೇಕು, ಪುನಃ ಇಲ್ಲಿಗೆ ಒಂದು ಚೈನ್ ಸ್ಟಿಚ್ ಹಾಕಿ, ಪುನಃ ಪುಟ್ಟದೊಂದು ಲಾಕ್, ಪುನಃ ಇಲ್ಲಿಂದ ಇಲ್ಲಿಗೆ ಹಾಕಿ ಇಲ್ಲೊಂದು ಲಾಕ್ ಹಾಕಬೇಕು, ಪುನಃ ಇಲ್ಲಿಂದ ಇಲ್ಲಿಗೆ, ಪುನಃ ಇಲ್ಲೊಂದು ಲಾಕ್, ಇಲ್ಲೊಂದು ಲಾಕ್, ಇಲ್ಲೊಂದು ಲಾಕ್, ಇದೇ ರೀತಿ ಆ್ಯಸ್ it is ಮಾಡ್ಕೊಂಡು ಹೋಗಿ. ನಾನು ಅಲ್ಲೇ ಅದನ್ನು ಕಂಟಿನ್ಯೂ ಮಾಡಿದ್ದೀನಿ. ಅಲ್ಲಿಂದ ಪುನಃ ಇವೆರಡು ಏನಿದೆ ಅದ್ರ ಮಧ್ಯದಲ್ಲಿ ಒಂದು ದೊಡ್ಡ ಲಾಂಗ್ ಚೈನ್, ಪಕ್ಕದಲ್ಲಿ ಒಂದು ಪುಟ್ಟ ಲಾಕ್. ತಿರ್ಗಾ ಇಲ್ಲಿಂದ ಇವೆರಡರ ಮಧ್ಯದಲ್ಲಿ ಒಂದು ದೊಡ್ಡ ಲಾಂಗ್ ಚೈನ್, ಅಲ್ಲೊಂದು ಪುಟ್ಟ ಲಾಕ್ ಹಾಕಬೇಕು. ಪುನಃ ಅಲ್ಲಿಂದ ಇಲ್ಲಿಗೆ ದೊಡ್ಡ ಲಾಂಗ್ ಚೈನ್, ಇಲ್ಲಿಂದ ಒಂದು ಪುಟ್ಟ ಲಾಕು. ಎಲ್ಲದಕ್ಕೂ ಒಂದೊಂದು ಲಾಕ್ ಬರಲೇಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಲಾಕ್, ಇಲ್ಲಿಂದ ಇಲ್ಲಿಗೆ ಒಂದು ಲಾಕ್, ಇಲ್ಲಿಂದ ಇಲ್ಲಿಗೆ. ನೋಡ್ತಾ ಇದ್ದೀರಲ್ಲ, ಇದಿಷ್ಟು Zigzag stitch ಅಂತ ಕರೀತಾರೆ ಇದನ್ನು. ಕ್ಲಾಸ್ಗಳನ್ನು ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋದಲ್ಲಿ ಏನಾರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನೀವೇ ಫಸ್ಟ್ ವ್ಯೂವರ್ಸ್ ಮತ್ತು ಫಸ್ಟ್ ಕಮೆಂಟ್ ಮಾಡ್ಬೋದು ನಮ್ಮ ಚಾನಲ್ಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಏನು ಏನು ಅನ್ನಿಸ್ತು ಇದು ನಿಮಗೆ ವಿಡಿಯೋ ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ತಿಳಿಸ್ಬೇಕು ನೀವು. ಈಗ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ವೀಡಿಯೋಸನ್ನು ಒಂದು ಸತ ಅಲ್ಲ, ಎರಡು ಸತಿ ಅಲ್ಲ, ಮೂರು ಸತಿ ಎಲ್ಲ ನೋಡಿ, ಅದನ್ನು ಜೊತೆಗೆ ನೀವು ಪ್ರಾಕ್ಟೀಸನ್ನು ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.